ಹುಳಿಯಾರು ಹೋಬಳಿಯ ಸಂಚಲನ ಸಭೆಗೆ ಆಗಮಿಸಿದ ಎಲ್ಲ ಶಿಕ್ಷಕ ಮಿತ್ರರಿಗೆ ಸ್ವಾಗತಿಸ್ತಾ, ಸೊ ನನ್ನ ಹೆಸರು ಎಚ್ ಎಂ ಪುಷ್ಪಾವತಿ, ಹಳೆ ಲಂಬಾಣಿ ತಂಡೆ, ಜಿ ಎಲ್ ಪಿ ಎಸ್.
ಇಲ್ಲಿ ಬರಪ್ಪ. ಬಿಡಪ್ಪ ಇಲ್ಲಿ ಉಳಿಸಿ.
So ನಾನು ಒಂದು T L M E N ಕೆಗೆ ಸಂಬಂಧಿಸಿದಂತಹ ಒಂದು ಟಿ ಎಲ್ ಎಮ್ ಇದು. ಆ, ಶಿಕ್ಷಣ ವಾರ್ತೆಯಲ್ಲೂ ಕೂಡ ಬಂದಿದೆ. ವಿಕಲ ವಿನಯ ಅನ್ನೋದೊಂದು ಪತ್ರಿಕೆಯಲ್ಲೂ ಕೂಡ ಪ್ರಕಟ ಆಗಿ ಬಂದಿದೆ. ಶಿಕ್ಷಣ ವಾರ್ತೆಯಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ತಿಂಗಳಲ್ಲಿ ನನ್ನ ಒಂದು ಇದ್ರ ಬಗ್ಗೆ ಕುರಿತಂತಹ ಲೇಖನ ಕೂಡ ಶಿಕ್ಷಣ ವಾರ್ತೆಗೆ ಬಂದಿದೆ. ಸೊ ಇಲ್ಲಿ ನೀವೆಲ್ಲರೂ ಇವಾಗ ಏನೇನು ಯಾವ್ಯಾವ ವಿಷಯಗಳಿದೆ ಅಂತಂದ್ರೆ ಗಣಿತ, ವಿಜ್ಞಾನ, ಇಂಗ್ಲಿಷ್ ಅಂತೀರಾ. ಖಂಡಿತ ಇದರಲ್ಲಿ ಐದು ವಿಷಯ ಕಲ್ಸೋದಕ್ಕೆ ನಾನು ಕ್ರಿಯೇಟ್ ಮಾಡಿರೋದು. ಯಾವ್ಯಾವ ವಿಷಯ ಇದೆ ಅಂದ್ರೆ ಗಣಿತ ಇದೆ, ವಿಜ್ಞಾನ ಇದೆ, ಸಮಾಜ ಇದೆ, ಕನ್ನಡ ಇದೆ, ಇಂಗ್ಲಿಷ್ ಇದೆ. ಅದೇ ಇಲ್ಲಿ ಇ ಎನ್ ಕೆ ಬೇಸ್ಡ್ ಆಗಿದ್ರು ಕೂಡ ಈ ಎಲ್ಲ ವಿಷಯಗಳಿದೆ. ಸೊ ನಿಮ್ಗೆ ಎನ್ ಸಿ ಎಫ್ ಆಶಯ ಏನಂದ್ರೆ ಕಲಿತ ಜ್ಞಾನವನ್ನು ಹೊರಗಿನ ಜ್ಞಾನದೊಂದಿಗೆ ಸಂಬಂಧೀಕರಿಸುವುದು. ಅಂದ್ರೆ ಒಂದು ಜ್ಞಾನನ ಸಂಪಾದನೆ ಮಾಡಿದಾಗ ಇತರೆ ವಿಷಯಗಳೊಂದಿಗೆ ಸಂಬ ಸಂಬಂಧೀಕರಿಸೋದು, ಎಲ್ಲ ವಿಷಯಗಳು ಅಡಕವಾಗಿವೆ. ಸೊ ಇಲ್ಲಿ ನಾನು ಇಂಗ್ಲಿಷ್ ನೋಡಿದಾಗ ನಿಮಗೆ ಎಲ್ರಿಗೂ ಇದೇನೋ ಒಂದು ಸರ್ಕಲ್ ಇದೆ, ಚೌಕ ಇದೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಯಾಕೆ ಇಲ್ಲಿ ಹ್ಯಾಂಡ್ಸ್ ಮಾಡಿದೀನಿ ಅಂದ್ರೆ small hands indicate small letter, big line indicate capital letters. ಇಲ್ಲ ನಿಮ್ಗೆ ಎಲ್ಲ ಕ್ವಶನ್ ಇದೆ, how many letters in the English alphabet ಹೇಳ್ರಿ ಎಲ್ರು.
Twenty six.
How many letters in English alphabet? Twenty six. Okay, here twenty six letters ಇದೆ, ಟ್ವೆಂಟಿ ಸಿಕ್ಸ್ ನಂಬರ್ಸ್ ಇದೆ. Which is the first letter ಅಂತ ಕೇಳಿದ ತಕ್ಷಣ ಮಕ್ಕಳು ಎ ಅಂತ ಹೇಳ್ತಾರೆ. Which is the second letter? B. Which is the up to twenty six ವರೆಗೂ ಕೇಳಿದಾಗ ಇಲ್ಲಿ ಸ್ಮಾಲ್ ಲೆಟರ್ ಗೊತ್ತಾಗುತ್ತೆ.
Osima, Osima, Osima,
ಸ್ಮಾಲ್ letter indicate ಮಾಡ್ತಾರೆ, ಸ್ಮಾಲ್ ಲೆಟರ್ ತೋರಿಸುತ್ತೆ ಅಲ್ಲಿ ಕರೆಕ್ಟ್ ಆಗಿ ನೋಡ್ರಿ.
Osima madam, ಸ್ವಲ್ಪ ಈ ಕಡೆ ಕೂತ್ಕೊಳ್ರಿ, ವಿಡಿಯೋ ಮಾಡ್ತಾ ಇದ್ದೀನಿ.
ಇಲ್ಲಿ ಸ್ಮಾಲ್ ಲೆಟರ್ ಒಟ್ಟಿಗೆ ಬರ್ತವೆ, ಎರಡು ಹ್ಯಾಂಡ್ಸ್ ಒಟ್ಟಿಗೆ ಬರುತ್ತೆ. ಎರಡು ಒಟ್ಟಿಗೆ ಬಂದಾಗ ಒಂದೇ ಲೆಟರ್ ಅಂತ ಅದು ಎ ಅಂತಾನೆ ಅನ್ಕೊಂತೀವಿ. ಸೊ ಇಲ್ಲಿ ಅಪ್ ಟು ಟ್ವೆಂಟಿ ಸಿಕ್ಸ್ಗೆ ನಾವು ಇಲ್ಲಿ ಗೇಮ್, ಲ್ಯಾಂಗ್ವೇಜ್ ಗೇಮ್ ಕೂಡ ಆಡ್ಬೋದು. ಕೋಡಿಂಗ್, ಡಿಕೋಡಿಂಗ್ ಆಟಗಳನ್ನ ಆಡ್ಬೋದು. ಇವಾಗೆಲ್ಲ ಲ್ಯಾಂಗ್ವೇಜ್ ಗೇಮ್ಸ್ ಇದೆ ಅಲ್ವಾ, ಹಾಗಾಗಿ ಡಿಕೋಡಿಂಗ್ ಆಟಗಳನ್ನ ಆಡ್ಬೋದು. ಉದಾಹರಣೆ ಸಿ ಎ ಟಿ ಕ್ಯಾಟ್ ಅಂತ ಇರುತ್ತೆ. C A T cat, C ಅಕ್ಷರ ಎಷ್ಟನೇದದು? ಮೂರು. ಅಕ್ಷರ ಒಂದು. ಎ ಅಂತ ಎಷ್ಟನೇ ಅಕ್ಷರ? ಒಂದು. ಟಿ ಅಕ್ಷರ ಎಷ್ಟನೇದು? ಇಪ್ಪತ್ತು. ಮೂರು ಒಂದು ಇಪ್ಪತ್ತೊಂದು ಜೋಡಿಸಿದಾಗ ಮಕ್ಳು ಯಾವ ಅಕ್ಷರ ಬರೀತಾರೆ ನೋಡಿ. ಮಕ್ಳು ಮಕ್ಳಿಗೆ ಒಂದ್ ಕಡೆ ಒಂದ್ ಗ್ರೂಪರಿಗೆ ನಂಬರ್ಸ್ ಕೊಡೋಣ, ಇನ್ನೊಂದು ಗ್ರೂಪರಿಗೆ ಲೆಟರ್ಸ್ ಕೊಡೋಣ. ಒಂದೇ ಅಕ್ಷರ ಯಾರು ಬರ್ಲಿ ಅಂತಂದ ಕರೆದಾಗ ಅವರು ಇಂಡಿಕೇಟ್ ಆಗಿ ಎಲ್ರು ಹೋಗ್ತಾರೆ. ಮೂರ್ ಜನ ಸೇರಿಸಿದಾಗ ಅಕ್ಷರ ಹಿಂದ್ಗಡೆ ನಂಬರ್ಸ್ ಇರ್ಬೇಕು, ಹಿಂದ್ಗಡೆ ಒಂದ್ ಕಡೆ ಇದ್ ಮಾಡಿದಾಗ ಸಿ ಎ ಟಿ ಕ್ಯಾಟ್ ಅಂತ ಬರುತ್ತೆ. ಉದಾಹರಣೆ ಡಿ ಒ ಜಿ ಡಾಗ್ ಅಂತ ಬಂದಾಗ ಡಿ ನಾಲ್ಕನೇ ಅಕ್ಷರ, ಓ ಹದಿನೈದನೇ ಅಕ್ಷರ, ಜಿ ಏಳನೇ ಅಕ್ಷರ, ಡಿ ಒ ಜಿ ಡಾಗ್ ಅಂತ ಬರುತ್ತೆ. ಅದಕ್ಕೆ ರಿಡಲ್ಸ್ಗಳನ್ನು ಕೂಡ ಮಾಡಿದ್ದೀನಿ. ಇಪ್ಪತ್ತಾರು ಚಿತ್ರಕ್ಕೆ ಇಪ್ಪತ್ತಾರು ರಿಡಲ್ಸ್ ಇದೆ, ಇಪ್ಪತ್ತಾರು ರಿಡಲ್ಸ್ ಇದೆ.
ಸೊ ಒಂದು ಹೇಳ್ತೀನಿ, people use it in the rainy season. It also avoid the hot. My common colour is black. Umbrella. Okay, so ಈ ತರ ಇಪ್ಪತ್ತಾರು ಲೆಟರ್ಸ್ಗಳು ರೀಡರ್ಸ್ಗಳನ್ನ ಮಾಡಿರೋದು. ಸೊ ಇಲ್ಲಿ ನಿಮ್ಗೆಲ್ರಿಗೂ ಎಲ್ರಿಗೂ ಗೊತ್ತಿದೆ, big letters, small letters ನ, ಬಿಗ್ ಲೆಟರ್ಸ್ ನ black letters, bold letters, capital letters ಅಂತಾನೂ ಕರಿತೀವಿ. ಮಕ್ಕಳಿಗೆ ಒಂದು ಅಪ್ಲಿಕೇಶನ್ ದೊಡ್ಡದಾದ್ಮೇಲೆ ಎಸ್ ಎಲ್ ಸಿ ಆದ್ಮೇಲೆ ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ ಬಂದಾಗ ಬ್ಲಾಕ್ ಲೆಟರ್ಸ್ ಅಲ್ಲಿ ತುಂಬ್ರಿ ಅಂತ ಹೇಳ್ತಾರೆ, ಬೋಲ್ಡ್ ಲೆಟರ್ಸ್ ಅಲ್ಲಿ ತುಂಬ್ರಿ ಅಂತಾರೆ. ಸೊ ಅದು ಮೀನಿಂಗ್ ಗೊತ್ತಿಲ್ದಾಗ ಬ್ಲಾಕ್ ಲೆಟರ್ಸ್ ಅಂದ್ರೆ ಕನ್ಫ್ಯೂಸ್ ಆಗಿ ಸ್ಮಾಲ್ ಲೆಟರ್ಸ್ ಅಲ್ಲಿ ತುಂಬೋದು. ಹಾಗಾಗಿ black letters, bold letters, capital letters ಅಂತ ನಾವು ಇಂಟ್ರೊಡ್ಯೂಸ್ ಮಾಡಿದಾಗ ಈ ಕ್ಯಾಪಿಟಲ್ ದೊಡ್ಡದಾಗೆ ಇರುತ್ತೆ, ದೊಡ್ಡ ಬಿಗ್ ಬ್ಲಾಕ್ ಲೆಟರ್ಸ್ ಅಂತ ಕರಿತೀವಿ. ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ರೈಟಿಂಗ್ ಪರ್ಪಸ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅಲ್ಲಿ. So all capitals come occur above three, all are capital letters above three letters. ಇಲ್ಲಿ ಸ್ಮಾಲ್ ಲೆಟರ್ಸ್ ಬಂದಾಗ ಇಲ್ಲಿ ರೈಟಿಂಗ್ ಪರ್ಪಸ್ಗೋಸ್ಕರ ಲೈನ್ಸ್ ಹಾಕಿ ಇದು ಮಾಡಿದೀವಿ. Above three ruled letters, below three ruled letters, diagonal join. B D F S K L T above three ruled letters, A C E I O M N R O U V W X Z ಇವು diagonal join, below three ruled letters G J P Q Y. ಇವು ಇವು ರೈಟಿಂಗ್ ಪರ್ಪಸ್ ಇದೆ. ಇಲ್ಲಿ ಇಂಡಿಕೇಟ್ಸ್ ಆ್ಯಡ್ಸ್ಗಳು ಇರೋದ್ರಿಂದ ನಮಗೆ ಸುಲಭವಾಗಿ ಮಕ್ಕಳು ತುಂಬಾ ಕಲಿಕೆಯಲ್ಲಿ ನಿಧಾನಗತಿಯಲ್ಲಿರೋ ಕೆಲವು ಮಕ್ಕಳಿಗೆ ನಾವು ಉದಾಹರಣೆ ಏಕಾಏಕಿ ನಾಲ್ಕನೇ ಕ್ಲಾಸ್ ಮಗು ಬಂದಿರುತ್ತೆ. ಸೊ ಇಲ್ಲಿ ಮಕ್ಕಳು ಕೆಲವು ಅಕ್ಷರ ಬರದೇ ಇಲ್ಲ ಅಂದಾಗ A B C D E F ಈ ನಂಬರ್ಗಳು ಹೇಳ್ ಕೇಳ್ರಿ ಅಂತೇಳಿ ಜಿ ಎಷ್ಟು ಅಕ್ಷರ ಬರುತ್ತೆ ಅಂತ ಒಂದು ಕ್ಯೂರಿಯಾಸಿಟಿಯಲ್ಲಿ ನಂಬರ್ಸ್ಗಳನ್ನ ಕೌಂಟಿಂಗ್ ಅಲ್ಲೂ ಕೂಡ ಕಲಿಯೋದಕ್ಕೆ ಸಾಧ್ಯ ಅಂತ ಪ್ರೂವ್ ಮಾಡಿದ್ದೀನಿ ನಾನು. ಸಾಧ್ಯ. ನಾನು ಅಲ್ಲಿ ಮೊದಲಿದ್ದಾಗ ತುಂಬಾ ಹಿಂದುಳಿದಿರೋ ಮಕ್ಕಳಿಗೆ ಕಲಿಕೆಯಲ್ಲಿ ಇದಲ್ಲ ಅಂತ ಹೇಳ್ಬಾರ್ದು, ಕಲಿಕೆಯಲ್ಲಿ ನಿಧಾನಗತಿಯಲ್ಲಿರೋ ಮಕ್ಕಳಿಗೆ ನಂಬರ್ಸ್ ಮೂಲಕ ಕೂಡ ಕಲಿಸ್ಬೋದು. ಇಲ್ಲಿ ನಾನು ಇವಾಗ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ E N K seven segments ಬಗ್ಗೆನೇ ಇದೆ. ಯಾವ್ಯಾವ್ದಿದೆ ಸೆವೆನ್ ಸೆಗ್ಮೆಂಟ್ಸ್? ಫ್ಯಾಟ್ ಕಿಂಗ್ ಅಂತ ಒಂದು ಲೆಸನ್ ಇದೆ. ನಾನು ಫ್ಯಾಟ್ ಕಿಂಗಿಗೆ ಫ್ಯಾಟ್ ಕಿಂಗ್ ಚಿತ್ರಕ್ಕೆ ಕೆ ಎಲ್ಲಿದೆ, ಫ್ಯಾಟ್ ಕಿಂಗ್ಗೆ ಬಳಸ್ತೀನಿ. ಆಮೇಲೆ ಥಿನ್ ಡಾಗ್, ಡಾಗಿಗೆ ಯಾವ ಚಿತ್ರ ಬಳಸ್ತೀನಿ? ಥಿನ್ ಡಾಗೆ ಬಳಸ್ತೀನಿ. ಥಿನ್ ಡಾಗ್ ಚಿತ್ರನೇ ಇದೆ. ಮಕ್ಕಳಿಗೆ E N K seven segments cover ಆಗುತ್ತೆ, ಫ್ಯಾಟ್ ಕಿಂಗ್ ಅಂಡ್ ಥಿನ್ ಡಾಗ್. ಮತ್ತೆ ಇನ್ನ fish, Toto goes fishing, Toto cat, ಕ್ಯಾಟ್ಗೆ ಸಿಗೆ ಕ್ಯಾಟ್ ಅಂತ ಇದೆಯಲ್ವಾ, ಅಲ್ಲಿ ಟೋಟೋ ಕ್ಯಾಟ್ನೇ ಬಳಸಿದ್ದೀನಿ. ಟೋಟೋ ಕ್ಯಾಟ್ ಫಿಶ್ ಹಿಡ್ಕೊಂಡು ಹೋಗ್ತಾರೆ, ಟೋಟೋ ಗೋಸ್ ಫಿಶಿಂಗ್ ಅನ್ನೋದಿದೆಯಲ್ಲ, ಆ ಲೆಸನ್ಗೆ ಲಿಂಕ್ ಮಾಡ್ಬೋದು. ಸೊ ಇಲ್ಲಿ ನಿಮ್ಗೆಲ್ರಿಗೂ ಕಾಣಿಸ್ತಿದೆ ಸರ್ಕಲ್ ಅಲ್ಲಿ ರೊಟೇಷನ್ ಇರೋದು.
ಸೊ ಇಲ್ಲಿ ವಿಬ್ಗಯರ್ ಅಂತ ಕಲರ್ಸ್ ಬರುತ್ತೆ ನೋಡ್ರಿ. ಕಲರ್ಸ್ ಇರೋದ್ರಿಂದ ಅಲ್ಲಿ ಕಲರ್ಸ್ ಚಾಪ್ಟರ್ಗೆ ಲಿಂಕ್ ಮಾಡಬಹುದು. ಅನಿಮಲ್ಸ್ ಅಂತಾನೆ ಇದೆ ಇಲ್ಲಿ. ಕ್ಯಾಟ್, ಡಾಗು, ಎಲಿಫೆಂಟ್, ಜೀಬ್ರಾ ಅವೆಲ್ಲ ಚಿತ್ರಗಳು ಬರೋದ್ರಿಂದ ಅನಿಮಲ್ಸ್ಗೂ ಲಿಂಕ್ ಮಾಡ್ಬೋದು. ಆಮೇಲೆ ಪಿಕಾಕ್ ಇರೋದ್ರಿಂದ ಬರ್ಡ್ಸ್, ಅನಿಮಲ್ಸ್ ಅಂಡ್ ಬರ್ಡ್ಸ್ ಅಂತ ಇದೆ, ನಿಮ್ಗೆ ಎಲ್ಲರೂ ಗೊತ್ತಿದೆ. ನಂಬರ್ಸ್ ಇರೋದು ನಂಬರ್ಸ್ಗೆ ಲಿಂಕ್ ಮಾಡೋದು. ಹಾಗಾಗಿ ಸೆವೆನ್ ಸೆಗ್ಮೆಂಟ್ಸ್ ಕವರ್ಡ್. ಈಗ ನಿಮ್ಗೆ ಇಂಗ್ಲಿಷ್ಗೆಲ್ಲ ಒಂದು ಐಡಿಯಾ ಬಂತು ಅಂತ ಅನ್ಕೊಂಡಿದ್ದೀನಿ. ಈಗ ಗಣಿತಕ್ಕೆ ಸಂಬಂಧಪಟ್ಟಂತೆ ಗೇಮ್ ಇದೆ, ಗಣಿತಕ್ಕೂ ಇದೆ. ಇಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತಾರು ನಂಬರ್ಸ್ ಇದೆ. ಇಪ್ಪತ್ತಾರು ನಂಬರ್ಸ್ ಎರಡು ಕಲರ್ ಮಾಡಿದ್ದೀನಿ ನಾನು. ಯಾಕೆ ಎರಡು ಕಲರ್ ಮಾಡಿದ್ರು ಮೇಡಮ್ ಅಂತ ಅನ್ಕೊಂತೀರಾ? ಸೊ ಹದಿಮೂರು ಬೆಸ ಸಂಖ್ಯೆಗಳು ಬರುತ್ತೆ, ಹದಿಮೂರು ಸರಿ ಸಂಖ್ಯೆಗಳು ಬರುತ್ತೆ. ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ಮೂರು, ಇಪ್ಪತ್ತೈದು.